ನಾಗರಾಜ ನಿಮ್ಮ ಹೆಸರು? ಹ್ಯಾಪಿ ಜರ್ನಿ, ಒಳ್ಳೇದಾಗ್ಲಿ. ನಿಧಾನ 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 ಬರ್ತೀರಿ. ಯಾರು? ಇರಲ್ವಾ? ಎಲ್ರಿಗೂ ಒಂಚೂರು ಸಹಾಯ ಮಾಡಿ. ಆ? ಅಂದ್ರು?
ಮಾತಾಡಿ ಕಾಣೋ ಮಕ್ಕಳು.
ಹ್ಞೂ, ಕಾಣ ಮಕ್ಕಳು, ಯುವಕರು ಒಂದ್ ಮೂರ್ನಾಲ್ಕು ಜನ ಇದ್ದೀರಾ. ಅವರೆಲ್ಲ ಎಲ್ರೂ ಚೆನ್ನಾಗಿ ನೋಡ್ಕೊಂಡು ಕರ್ಕೊಂಡ್ ಬರ್ಬೇಕು. ಓಕೆ, ಸರಿ ಅಂಜಿನಪ್ಪ, ಇನ್ನೊಮ್ಮೆ ಎಲ್ಲಾದ್ರೂ ದೂರ ಹೋಗೋಣ, ನಾನು ಬರ್ತೀನಿ.
ನೆಕ್ಸ್ಟ್ ನೀವೇ ಅರೇಂಜ್ ಮಾಡ್ಬಿಡಿ ಸರ್, ಯಾವ ಪ್ಲೇಸ್.
ನಾವು ಅಂಜಿನಪ್ಪ ಎಲ್ಲಿಗೆ ಹೇಳಿದ್ರೆ ಅಲ್ಲಿಗೆ. ಆ?
Next one day.
ಹೋಯ್. ಆಯ್ತವ, ನಿಮ್ಗೆ ಎಲ್ಲಿ ಹೋಗ್ಬೇಕು ಅನ್ಸುತ್ತೆ ಎಲ್ಲ ಮಾತಾಡ್ಕೊಂಡು ಅಂಜಿನಪ್ಪನಿಗೆ ಹೇಳಿ, ಎರಡು ಬಸ್ ಮಾಡ್ಕೊಂಡು ಬಸ್ಸಲ್ಲೇ ಹೋಗ್ಬಿಡೋಣ ಒಂದ್ ಮೂರ್ನಾಲ್ಕು ದಿವಸ. ಹ್ಮ್ ಓಕೆ, ಹೋಗ್ ಬನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ.
Bye sir.
ಆ? ಓ, ಆರಾಮಾಗಿ ಜರ್ನಿನಲ್ಲಿ ಎಷ್ಟು ಬೇಕಷ್ಟು ಊಟ ನೀಟಾಗಿ ಮಾಡ್ಕೊಡ್ರಿ. ಏನು ಮಕ್ಕಳು ಅವೆಲ್ಲ ಜಂಕ್ ತಿಂಡೆಲ್ಲ ತಿನ್ಬೇಡ್ರಿ, ಬಸ್ ವೊಮಿಟ್ ಬರ್ಸುತ್ತೆ. ಟ್ರೈನಲ್ಲೆಲ್ಲ ಹುಷಾರು. ಬಾಯ್ ಬಾಯ್ ಬಾಯ್. ಬರೋಣ. ಹ್ಮ್ ಹೌದಾ?
ಮೂವ್ ಮಾಡಕ್ಕೆ sir.
Anjinappa, thank you, thank you, thank you, thank you so much.
Thanks sir.
ಇಲ್ಲ, ನನ್ಗಿಂತದ್ರಲ್ಲೆಲ್ಲ ಭಾಗವಹಿಸಕ್ಕೆ ಅವಕಾಶ ಮಾಡ್ಕೊಡ್ತೀರಲ್ಲ, ಅದೇ ಭಾಗ್ಯ ನಮ್ಗೆ. ನಮಸ್ಕಾರ. ಇವತ್ತು ನಮ್ಮ ಲಗ್ಗೆರೆಯಿಂದ ನಮ್ಮ ವಿಶೇಷ ಚೇತನರ ತಂಡ ನಮ್ಮ ಅಂಜಿನಪ್ಪನವರ ಒಂದು ಪರಿಶ್ರಮದೊಂದಿಗೆ ಅಯೋಧ್ಯೆಯ ಶ್ರೀರಾಮನ ದರ್ಶನಕ್ಕೆ ಹೋಗ್ತಿದ್ದಾರೆ. ಅನಿಲ್ ದಳವಾಯಿಯವರು ಅವರ ಏನು ಹೋಗಿ ಬರಲಿಕ್ಕೆ ವೆಚ್ಚವನ್ನ ಭರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಭಗವಂತ ತಾಯಿ ರಾಜೇಶ್ವರಿ ಒಳ್ಳೇದು ಮಾಡಲಿ ಅಂತೇಳಿ ನಮ್ಮ ಲಗ್ಗೆರೆ ಎಲ್ಲ ವಿಶೇಷ ಚೇತನರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಮ್ಮ ನಾನೇನು ಮಾಡಬೇಕು ಅಂದ್ರೆ ಏನು ಬೇಡ ಸರ್, ನಮ್ಮ ಆ, ನಮ್ಮ ಜೊತೆ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಊಟದ ವ್ಯವಸ್ಥೆ ಮಾಡಿಕೊಡಿ ಅಂತಿದ್ದಾರೆ. ಆ ಮೂರು ದಿವಸದ ಊಟದ ವ್ಯವಸ್ಥೆಯನ್ನ ನಮ್ಮ ಅರ್ಪಿತ ಸೇವಾ ಟ್ರಸ್ಟ್ ಮುಖಾಂತರ ನಾವು ಆ, ಮಾಡ್ಕೊಡ್ತೀವಿ. ನೀವೆಲ್ಲರೂ ಶ್ರೀರಾಮನ ದರ್ಶನ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಿ. ಎಷ್ಟೋ ಜನ ಎಲ್ಲ ಅವಕಾಶ ಇದ್ರೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸಿಂದ ನೋಡಬೇಕು ಎಲ್ಲರೂ. ಎಷ್ಟೋ ಜನ ಕಣ್ಣಿಂದ ನೋಡಿದ್ರೆ ವಿಕೃತ ಯೋಚನೆಗಳಿರುತ್ತೆ. ಭಕ್ತಿ ಬೇಕು, ಅವಾಗ ಭಗವಂತ ಮನಸ್ಸಲ್ಲಿ ಕಾಣಬೇಕು, ಮನಸ್ಸಲ್ಲಿ ಉಳಿಬೇಕು.